ನಿಮ್ಮ ಮನೇಲಿ ನೀವು ದುಡಿದ್ರೆ ಮಾತ್ರ ನಿಮ್ಮ ಮನೆಗೆ ಆದಾಯ ಬರೋದಾ? ಅಕಸ್ಮಾತ್ ನಿಮ್ಮ ದುಡಿಮೆ ಇಲ್ಲದೆ ಆದಾಯ ಬರಲಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ದೀರಾ? ನಿಮಗೆಲ್ಲ ಗೊತ್ತು, ಹಲವಾರು ಕಾರ್ಮಿಕರು ಅಂದರೆ ಎಲೆಕ್ಟ್ರಿಷಿಯನ್ಸ್, ಮೇಸ್ತ್ರಿ, ಬೇರೆ ಬೇರೆ ರೀತಿ ಕಾರ್ಮಿಕ ಕೆಲಸ ಮಾಡ್ತಿರೋರಿಗೆ ಯಾವುದೇ ಬ್ಯಾಂಕ್ ಸ್ಟೇಟ್ಮೆಂಟ್ ಇರೋದಿಲ್ಲ. ಅಂದರೆ ಬ್ಯಾಂಕಲ್ಲಿ ಒಳ್ಳೆ ಬ್ಯಾಲೆನ್ಸ್ ಇಡ್ಲಿಕ್ಕೆ ಆಗಿರೋದಿಲ್ಲ. ಅದೇ ರೀತಿ ಅವ್ರ ಹತ್ರ ಯಾವುದೇ ಇನ್ಕಮ್ ಪ್ರೂಫ್ ಇರೋದಿಲ್ಲ. ಇವತ್ತು ನಾನು ನಿಮ್ಗೆ ಹೇಳಲಿಕ್ಕೆ ಹೊರಟಿರೋದು, ನಿಮ್ಮ ಹತ್ರ ಆದಾಯ ದಾಖಲೆ ಅಥವಾ ಇನ್ಕಮ್ ಪ್ರೂಫ್ ಇಲ್ಲದೆ ಹೋದ್ರೂ ಕೂಡ ನೀವು ಟರ್ಮ್ ಇನ್ಶೂರೆನ್ಸ್ ಮಾಡ್ಕೋಬಹುದು. ಟರ್ಮ್ ಇನ್ಶೂರೆನ್ಸ್ ಅಂದರೆ ಇವಾಗ ನಮಗೆ ಆಲ್ ಆಫ್ ಸಡನ್ ನಮ್ದೇನೋ ಡೆತ್ ಆಯಿತು, ಇಲ್ಲ ನನಗೆ ಪರ್ಮನೆಂಟ್ ಡಿಸಬಿಲಿಟಿ, ಅಂದರೆ ನನಗೆ ಇನ್ನು ಮುಂದೆ ಕೆಲಸನೇ ಮಾಡ್ಲಿಕ್ಕೆ ಆಗಲ್ಲ, ಆ ಥರ ಏನಾದ್ರು ತೊಂದರೆ ಆಯಿತು ಅಂದರೆ ನಮ್ಮ ಮನೆಗೆ ಒಂದು ಒಳ್ಳೆ ಮೊತ್ತ ಹೋಗ್ತದೆ. ಇದಕ್ಕೆ ನೀವು ತುಂಬ ಹೆಚ್ಚಿನ ಪ್ರೀಮಿಯಂ ಕಟ್ಟೋ ಅವಶ್ಯಕತೆ ಇಲ್ಲ. ತುಂಬ ಜನ ಹೇಳ್ತಾರೆ, ನಮ್ಮ ಹತ್ರ ಇನ್ಕಮ್ ಪ್ರೂಫ್ ಇಲ್ಲ, ಅಂದರೆ ಆದಾಯ ದಾಖಲೆ ಇಲ್ಲ, ಸೊ ನಮಗೆ ಇನ್ಶೂರೆನ್ಸ್ ಅಂದರೆ ಟರ್ಮ್ ಇನ್ಶೂರೆನ್ಸ್ ಸಿಗಲ್ಲ ಅಂತ ಹೇಳ್ಕೊಂಡು. ಓಕೆ, ಆದರೆ ಇವಾಗ ನಿಮಗೆ ನಿಮ್ಮ ಇವಾಗಿನ ಕೆಲಸದ ಮೇಲೆ ಮತ್ತೆ ನಿಮ್ಮ ಹೆಲ್ತ್ ಮೇಲೆ ಮತ್ತೆ ನಿಮ್ಮ ವಯಸ್ಸಿನ ಮೇಲೆ ನಾವು ಇನ್ಶೂರೆನ್ಸ್ನ ತಗೋಬಹುದು. ಇದು ನಿಮ್ಮ ಕುಟುಂಬಕ್ಕೆ ಆರ್ಥಿಕ ಸುರಕ್ಷತೆ ಕೊಡುತ್ತದೆ. ಓಕೆ, ಇದೇನಕ್ಕೆ ನಾವು ಮಾಡ್ಕೊಬೇಕು ಅಂತಂದ್ರೆ, ನಾನು ಇಲ್ಲ ಅಂದ್ರೂ ಕೂಡ ನನ್ನ ಮನೆಯಲ್ಲಿ ಇನ್ಕಮ್ ಏನ್ ಬರ್ಬೇಕಾಗಿದ್ದು ಬರ್ದೇ ಹೋದ್ರೂ ಕೂಡ ನಾವು ಮಾಡಿರುವಂಥ ಟರ್ಮ್ ಇನ್ಶೂರೆನ್ಸ್ ಇಂದ ಅವರು ಲೈಫ್ನ ಮುಂದೆ ಆರಾಮಾಗಿ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಇದರಿಂದ ಅವರಿಗೆ ಏನ್ ಬರುತ್ತೆ? ಆರ್ಥಿಕ ಸುರಕ್ಷತೆ ಬರುತ್ತೆ. ಇದರಲ್ಲಿ ಎರಡು ತರ ಪ್ರೀಮಿಯಂ ಬರುತ್ತೆ. ಒಂದು ರೆಗ್ಯುಲರ್ ಪ್ರೀಮಿಯಂ, ಇನ್ನೊಂದು ಲಿಮಿಟೆಡ್ ಪ್ರೀಮಿಯಂ ಅಂತ. ರೆಗ್ಯುಲರ್ ಪ್ರೀಮಿಯಂ ಅಂದ್ರೆ ನಾನು ನಾನು ಇರೋಷ್ಟು ದಿನನೂ ಪ್ರೀಮಿಯಂ ಕಟ್ತಾ ಹೋಗ್ತೀನಿ, ಒಂದೇ ಸಲ ಕಟ್ಟಲ್ಲ ಅಂತ ಹೇಳ್ಕೊಂಡು, ಅಲ್ಲಿ ತನಕ ನನಗೆ ರಿಸ್ಕ್ ಕವರೇಜ್ ಇರಲಿ ಹಾಕೊಂಡು. ಲಿಮಿಟೆಡ್ ಪ್ರೀಮಿಯಂ ಅಂದ್ರೆ ನಾನು ಇಷ್ಟು ವರ್ಷ ಮಾತ್ರ ಕಟ್ತೀನಿ, ಬಟ್ ನಂಗೆ ಮುಂದೆ ಇನ್ನು ಇಪ್ಪತ್ತು ವರ್ಷ ಮೂವತ್ತು ವರ್ಷ ನನಗೆ ಟರ್ಮ್ ಇನ್ಶೂರೆನ್ಸ್ ಇಂದ ಲೈಫ್ ರಿಸ್ಕ್ ಕವರ್ ಆಗಲಿ ಹಾಕೊಂಡು. ಓಕೆ, ಸೊ ನಾವೀಗ ಸದ್ಯಕ್ಕೆ ರೆಗ್ಯುಲರ್ ಪ್ರೀಮಿಯಂ ಬಗ್ಗೆ ಮಾತ್ರ ಮಾತಾಡೋಣ. ಯಾಕೆ ರೆಗ್ಯುಲರ್ ಪ್ರೀಮಿಯಂ ಬಗ್ಗೆ ಅಂತಂದ್ರೆ, ಇದ್ರಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ನಿಮಗೆ, ನಾವು ಎಷ್ಟು ಈಸಿಯಾಗಿ ಒಂದು ಟರ್ಮ್ ಇನ್ಶೂರೆನ್ಸ್ನ ತಗೊಳ್ಬೋದು ಅಂತ. ನಾನು ನಿಮ್ಗೆ ಸುಮ್ಮನೆ ಒಂದು ಕ್ಯಾಲ್ಕುಲೇಷನ್ ಹೇಳ್ತೀನಿ. ಇವಾಗ ನನಗೊಂದು ಮೂವತ್ತೈದು ವಯಸ್ಸು ಅಂದ್ಕೊಳ್ಳೋಣ. ನನಗೆ ಇನ್ನೂ ಒಂದು ಮೂವತ್ತು ವರ್ಷ ಲೈಫ್ ರಿಸ್ಕ್ ಕವರ್ ಆಗಬೇಕು. ಓಕೆ, ಸೊ ಯಾವಾಗ ನಮಗೆ ಇನ್ಕಮ್ ಪ್ರೂಫ್ ಇಲ್ಲ ಅಥವಾ ಬ್ಯಾಂಕಲ್ಲಿ ಒಳ್ಳೆ ಬ್ಯಾಲೆನ್ಸ್ ಇಲ್ಲ, ಸೊ ನಾವು ಇನ್ಕಮ್ ಪ್ರೂಫ್ ತೋರಿಸ್ಲಿಕ್ಕಾಗಲ್ಲ, ಆವಾಗ ನಾವು ಇಪ್ಪತ್ತು ಲಕ್ಷ ತನಕ ಲೈಫ್ ರಿಸ್ಕ್ನ ತೊಗೊಬೋದು. ಓಕೆ, ನನ್ನ ವಯಸ್ಸಿಗೆ ಅಂದರೆ ಮೂವತ್ತೈದು ವಯಸ್ಸಿಗೆ ನಾನೇನಾದರೂ ಒಂದು ಇಪ್ಪತ್ತು ಲಕ್ಷ ಪ್ರೀಮಿಯಂ ರಿಸ್ಕ್ ಕವರೇಜ್ ತೊಗೊಳ್ತೀನಿ ಅಂತಂದರೆ ಒಂದು ಹತ್ತು ಸಾವಿರ ರೂಪಾಯಿ ಪ್ರೀಮಿಯಂ ಬರುತ್ತೆ. ಅದು ಪ್ರತಿ ವರ್ಷ ಕಟ್ಟುವಂಥದ್ದು. ಇವಾಗ ಹತ್ತು ಸಾವಿರ ರೂಪಾಯಿ ಅಂದ್ಕೊಳ್ಳೆ ಎಲ್ಲರೂ ಯೋಚನೆ ಮಾಡ್ತಾರೆ ಹತ್ತು ಸಾವಿರ ರೂಪಾಯಿನ ಅಂತ ಹೇಳ್ಕೊಂಡು. ನಾನು ವೆರಿ ಸಿಂಪಲ್ ಕ್ಯಾಲ್ಕುಲೇಷನ್ ಕೊಡ್ತೀನಿ. ನೀವು ಹತ್ತು ಸಾವಿರ ರೂಪಾಯಿನ divide by three sixty five days ಮಾಡಿ ಅಂದರೆ ಎಷ್ಟಾಯಿತು?
ಇಪ್ಪತ್ತೇಳು ರೂಪಾಯಿ ಬಂತು. ಓಕೆ, ನನ್ಗೆ ಗೊತ್ತಿರೋಂಗೆ ಎಲ್ಲ ಕಾರ್ಮಿಕರು ದಿನಕ್ಕೆ ಒಂದು ಮೂರಿಂದ ನಾಲ್ಕು ಸಲ ಟೀ ಕುಡಿಲಿಕ್ಕೆ ಹೋಗ್ತಾರೆ. ಒಂದು ಟೀಗೆ ಹತ್ತು ರೂಪಾಯಿ ಅಂದ್ರೆ ಎಷ್ಟಾಯ್ತು? ನಲವತ್ತು ರೂಪಾಯಿ. ನೀವು ಅದರಲ್ಲಿ ಅಟ್ಲೀಸ್ಟ್ ಒಂದು ಮೂರು ಟೀ ದುಡ್ಡನ್ನ ಡೈಲಿ ಸೇವ್ ಮಾಡಿ. ಓಕೆ, ಅವಾಗ ಏನಾಗುತ್ತೆ, ಆ ಮೂರು ಟೀ ದುಡ್ಡನ್ನ ನೀವು ಎವ್ರಿ ಡೇ ಸೇವ್ ಮಾಡ್ತಾ ಹೋದ್ರೆ ಹತ್ತತ್ರ ನಿಮಗೆ ಹತ್ತು ಸಾವಿರ ರೂಪಾಯಿ ಉಳಿಯುತ್ತೆ ನಿಮ್ಮ ಅಕೌಂಟಲ್ಲಿ. ಆ ಹತ್ತು ಸಾವಿರ ರೂಪಾಯಿ ಏನಕ್ಕೆ ಉಪಯೋಗ ಆಗುತ್ತೆ? ನಿಮ್ಮ ಫ್ಯಾಮಿಲಿನ ಫೈನಾನ್ಷಿಯಲಿ ರಿಸ್ಕ್ ಇಂದ ಸೇವ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ನಾನು ಆವಾಗಲೇ ಹೇಳಿದೆ, ಪ್ರತಿ ವರ್ಷ ನಾವು ಹತ್ತು ಸಾವಿರ ರೂಪಾಯಿ ಅಷ್ಟು ಪ್ರೀಮಿಯಂ ಕಟ್ಟಬೇಕಾಗುತ್ತೆ ಇಪ್ಪತ್ತು ಲಕ್ಷ ಕವರೇಜ್ ತಗೋಬೇಕು ಅಂತಂದ್ರೆ. ಓಕೆ, ಎಕ್ಸಾಂಪಲ್ ಕೆಲವೊಬ್ರು ಹೇಳ್ಬೋದು, ನನಗದು ಹೆಂಗೆ ಪ್ರಾಫಿಟ್ ಆಗುತ್ತೆ, ನನಗೇನು ಉಪಯೋಗ ಅಂತ ಕೇಳ್ಬೋದು. ಓಕೆ, ಸುಮ್ಮನೆ ಒಂದು ಚಾರ್ಟ್ ತಗೊಳ್ಳೋಣ. ಓಕೆ, ನಾನು ಹತ್ತು ಸಾವಿರ ಪ್ರೀಮಿಯಂ ಕಟ್ತೀನಿ, ಹತ್ತು ವರ್ಷ ಕಟ್ತೀನಿ ಅಂದರೆ ನಾನು ಹತ್ತು ವರ್ಷ ಕಟ್ಟುವಷ್ಟು ಪ್ರೀಮಿಯಂ ಎಷ್ಟಾಯಿತು? ಒಂದು ಲಕ್ಷ ರೂಪಾಯಿ ಆಯಿತು. ಓಕೆ, ಆ ಒಂದು ಲಕ್ಷ ರೂಪಾಯಿ ನಿಮಗೆ ಎಷ್ಟು ಕವರೇಜ್ ಬರುತ್ತೆ? ಇಪ್ಪತ್ತು ಲಕ್ಷ. ಮೊದಲನೇ ವರ್ಷ ಹತ್ತು ಸಾವಿರ ಕಟ್ಟಿದ್ರೆ ಎಷ್ಟು ಬರುತ್ತೆ? ಇಪ್ಪತ್ತು ಲಕ್ಷ. ನನಗೆ ಏನಾದರೂ ಐದನೇ ವರ್ಷದಲ್ಲೋ ಇಲ್ಲ ಹತ್ತನೇ ವರ್ಷದಲ್ಲೋ ನನಗೇನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದರೆ ನನ್ನ ಮನೆಗೆ ಎಷ್ಟು ದುಡ್ಡು ಹೋಗುತ್ತೆ? ಇಪ್ಪತ್ತು ಲಕ್ಷ. ಅಕಸ್ಮಾತ್ ಬೇಡ, ಇಪ್ಪತ್ತು ವರ್ಷ ಆದ್ಮೇಲೆ ನನಗೇನೋ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಎಷ್ಟು ಹೋಗಿರುತ್ತೆ? ನಾನು ಎಷ್ಟು ಕಟ್ಟಿರ್ತೀನಿ ಪ್ರೀಮಿಯಮ್ಮು? ಎರಡು ಲಕ್ಷ. ನಮ್ಮ ಮನೆಗೆ ಎಷ್ಟು ಹೋಗುತ್ತೆ? ಇಪ್ಪತ್ತು ಲಕ್ಷ. ಓಕೆ, ಸೊ ಈ ರೀತಿ ನೀವು ಯೋಚನೆ ಮಾಡಿ, ಒಂದು ಚಿಕ್ಕ ಸೇವಿಂಗ್ಸ್ ನಿಮ್ಮ ಮನೆಯನ್ನ ದೊಡ್ಡ ಒಂದು ಗಂಡಾಂತರದಿಂದ ಸೇವ್ ಮಾಡ್ಬೋದು. ಅದಕ್ಕೆ ದಯವಿಟ್ಟು ಯೋಚನೆ ಮಾಡಿ, ನಿಮ್ಮ ನಿಯರೆಸ್ಟ್ ಪ್ಲೇಸಲ್ಲಿ ಎಲ್ಲಿ ನೀವು ಈ ಥರ ಟರ್ಮ್ ಇನ್ಸೂರೆನ್ಸ್ ಮಾಡ್ಕೊಳಕ್ಕಾಗುತ್ತೆ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿನ ಸೇವ್ ಮಾಡಿ. ನಿಮ್ಮ ಕುಟುಂಬದ ಭದ್ರತೆ ನಿಮ್ಮ ಕೈಯಲ್ಲಿದೆ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನಮಗೆ ಕಮೆಂಟ್ ಮಾಡ್ಬೋದು. ನಿಮ್ಗೆ ಇಷ್ಟ ಆಗಿದ್ರೆ, ಯಾರಿಗಾದರೂ ಉಪಯೋಗ ಆಗುತ್ತೆ ಅಂತಂದರೆ ದಯವಿಟ್ಟು ಇದನ್ನು ಅವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.